ಯಾರಿಂದಲೂ ಮಾತ್ರ ಬಿಡುವುದಿಲ್ಲ.
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವುದು ಮಾತ್ರ ಮರೆಯಬೇಡ.
ಯಾತಕ್ಕೆ ವಯ್ಯಾರೆ?
ಎಲ್ಲೋ ಮೂರ್ಖನೇ, ನನ್ನನ್ನು ಹೆಣ್ಣೆಂದು ತಿಳಿದು ಹೀಯಾಳಿಸಿ ಮಾತನಾಡಿ.
ಎಲೆ ಮೂರ್ಖರೇ! ಹೌದು ಸುಂದರಿ.
ಎಲ್ಲೋ ಮೂರ್ಖನೇ, ಗರಗಸದ ನಡುವು ಸಣ್ಣದಾದರೆ ಬುಡವನ್ನು ಕೊಯ್ಯುವುದು ಬಿಟ್ಟೀತೆ, ಮೀನಿನ ಮರಿ ಚಿಕ್ಕದಾದರೆ ಸಮುದ್ರ ಹಾರುವುದನ್ನು ಬಿಟ್ಟೀತೆ.
ಎಲೆ ಮೂರ್ಖರೇ! ಹೌದು ವಯ್ಯಾರೆ.
ಏ
ಎಲೆ ಭ್ರಷ್ಟರೇ!
ಬೆಂಕಿಯ ಕಡ್ಡಿ ಚಿಕ್ಕದಾದರೂ ದೊಡ್ಡ ಕಾಡನ್ನು ಸುಡುವುದು ಬಿಟ್ಟಿತೇನಲೋ ಭಂಡ.
ಹಾ. ಎಲೆ ಭ್ರಷ್ಟರೇ!
ಎಲ್ಲೋ ಮೂರ್ಖ, ಎಲ್ಲೋ ಬಂಡ, ಏ ನೀನು ಪುರುಷನಾಗಿ ಈ ಭೂಮಿಯ ಮೇಲೆ ಜನಿಸಿದ್ದೆ ಬಲು ದಂಡ.
ಎಲೆ ಮೂರ್ಖರೇ! ಎಲೆ ಭ್ರಷ್ಟರೇ! ಯಾತಕ್ಕೆ ವಯ್ಯಾರೆ?
ಹೇಳುವರೆ ಕೇಳ.
ಅದೇನು ಚೆನ್ನಾಗಿ ಸುಂದರಿ.
ಲಂಕಾಧೀಶ್ವರ ರಾವಣ ಸೂರ ಸೀತೆಯ ಮನವನ್ನು ಮಾಡಿದ ದುರಚಾರ, ಲಂಕೆಯ ನಾಶಕ್ಕೆ ಅವನ ಗ್ರಹಚಾರ, ಲಂಕೆಯ ನಾಶಕ್ಕೆ ಅವನ ಗ್ರಹಚಾರ, ನಾನೆಂಬುವುದೆಲ್ಲ ನಾಶಕ್ಕೆ ಮೂಲ, ನಾನೆಂಬ ದುರಂಕಾರ ಮಾಡಿತು ಸಂಹಾರ.
ಎಲೆ ಮೂರ್ಖರೇ!
ಕಲಿವೀರ ಕೇಳುವೆಯೋ ಎನ್ನ ವಿವರ. ಎಲ್ಲೋ ನೀಚನೇ,
ಎಲೆ ನೀಚರೇ!
ಪರನಾರಿಯರನ್ನು ಬಯಸಿದ ವೀರರು ಎಂಥೆಂಥವರು ಏನಾನಾಗಿ ಹೋದರು.
ಅವರಂತೆ ಎಂತೆಂತ ಕಳ್ಳದ ಕಳ್ಳಬೇಡವ ಯಾರೇ?
ಸೀತಾ ಮಾತೆಯನ್ನು ಬಯಸಿದ ರಾವಣನು ಮಡಿದು ಹೋದನು. ಗುರುಪತ್ನಿಯನ್ನು ಬಯಸಿದ ಚಂದ್ರನು ಕುಂದಿಗೊಳಗಾದನು. ಮೂರ್ಖ,
ಏ ಮೂರ್ಖರೇ!
ಪರಮ ಪತಿವ್ರತೆಯಾದ ಪಾಂಚಾಲಿಯನ್ನು ಬಯಸಿದ ಕೀಚಕನು ಮಣ್ಣಾಗಿ ಹೋದನು.
ಅವನಂತೆ ಎಂತೆಂತ ಕಳ್ಳದ ಕಳ್ಳಬೇಡವ ಯಾರೇ?
ಅಂಥಂಥವರೇ ಮಣ್ಣಾದಾಗ ಎಕ್ಕಶಿತ ನಿನ್ನಂಥವನ ಪಾಡ್ಯ. ಎಲ್ಲೋ ಗಂಡ, ಒಂದು ಸಾರಿ ಒತ್ತರೆ ಎದ್ದೇಳುವ ಶಕ್ತಿಯೇ ನಿನಗೆಲ್ಲ.
ಏ ಮೂರ್ಖರೇ! ಯಾತಕ್ಕೆಲ್ಲವ ಯಾರೇ?
ಅಂದ ಮೇಲೆ ನನ್ನನ್ನು ಹೀಯಾಳಿಸಿ ಮಾತನಾಡುವಿಯ ಭಂಡ?
ಹೌದು ಸುಂದರಿ.
ಆರಿಸುವನು ಈ ಕ್ಷಣವೇ ನಿನ್ನ ಈ ರುಂಡ.
ಏ ಮಧಾಂಧಳೇ! ಪಾರಸ್ತ್ರೀಯರನ್ನು ಬಾಯಿಸುವುದಲ್ಲದೆ ಹೊರಬಿಟ್ಟಿದ ಖಾತೆಗೆಯನ್ನು ಮಾಯ್ತೋರೆ.
ಸಹಜವಾಗಿ ಮಾತನಾಡು.
ಎಲೇ ಬಡ ನಡುವಿನ ಬಾಲೆ,
ಎಲ್ಲೋ ಮೂರ್ಖರೇ,
ಸೀತೆಯನ್ನು ಕದ್ದೊಯ್ಯುವ ರಾವಣನ ಹತನಾದನೆಂದು ಹೇಳಿಯಲ್ಲ.
ಸಹಜವಾಗಿ ಅವನು.
ನಾನೇನು ಸನ್ಯಾಸಿ ವೇಷವನ್ನು ಧರಿಸಿ ಮೋಸದಿಂದ ನಿನ್ನ ತೆಗೆದುಕೊಂಡು ಹೋಗಲಿಕ್ಕೆ ನಾನು ಬಂದಿಲ್ಲ. ನಾನು ನೋಡಿದ ನೀನು
ಏ ನಿನ್ನಂಥವರಿಂದ ಏನಾಗುವುದಲ್ಲೇ ಬಂಡ ಮೂರ್ಖನೇ.
ಏ ಮೂರ್ಖನೇ, ನಿನ್ನನ್ನು ನಿಜ ರೂಪದಿಂದ ಎಳೆದುಕೊಂಡೊಯ್ಯುವನು ನಿನಗೆ ಅಡ್ಡ ಬಂದರೆ ಈ ಪದ್ಯ ಯಾರು ತೋರು ತೋರು ನಾನೇ ಬಿಡಿಸೋ ನಿನ್ನ ಕಾಲಾಂತರ ಪಟ್ಟಣಕ್ಕೆ ನಾನು.
ಹಲೋ, ರಾಂಪುರ ಎಂ ರೆಡ್ಡಿ ಅವರು.
ಕೆ ಎಂ ರೆಡ್ಡಿ ಅಣ್ಣವರು ಇನ್ನೂರು ಕೊಟ್ಟಿದ್ದಾರೆ, ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಬರೋ.
ಕಲಿವೀರನೇ,
ಭೂದೇವಿ,
ನೋಡು, ಆಲೋಚನೆ ಮಾಡು, ನನ್ನನ್ನು ಒಡಹುಟ್ಟಿದವರೆಂದು ತಿಳಿ.
ಆ ಮಾಡುವುದೆಂದು ಯಾತಕ್ಕೆ ಆಗುವುದಿಲ್ಲ ವಯ್ಯರೇ?
ಎಲ್ಲೋ ಮೂರ್ಖ, ನಿನ್ನನ್ನು ಹಡೆದವಳು ತಾಯಿ ಎನ್ನುವುದು ಮರೆತು ಮಾತನಾಡಬೇಡ.
ಏ ಮೂರ್ಖ, ಅವಳು ತಾಯಿ ಆದರೆ ನನಗೆ ಆಗಿರೋದು ನಿನ್ನಂತ ಸ್ತ್ರೀಗಳನ್ನು ನೋಡಿದ್ರೆ ನನಗೆ ಪಡಿಬೇಕೆಂಬ ಆದಿರುವುದು ಯಾರೇ?
ಮೂರ್ಖ, ಹೆಣ್ಣಿನಿಂದಲೇ ನೀನು ಹುಟ್ಟಿರುವೆ ಎನ್ನುವುದನ್ನು ಮರೆಯಬೇಡ.
ಎಲೆ ಮೂರ್ಖರೇ, ಇಲ್ ಇಲ್ಲಂದರೆ ಯಾರು ಸುಂದರಿ?
ಮತ್ತೆ ಹೆಣ್ಣಿಗೆ ಜರೆದು ಮಾತನಾಡುವೆಯ?
ಹೆಣ್ಣು ಅಂದರೆ ನಿನ್ನಂತ ಸ್ತ್ರೀಗಳನ್ನು ನೋಡಿದರೆ ಯಾರು ಬಿಡುವುದಿಲ್ಲ ಯಾರೇ?
ಎಲ್ಲೋ ಮೂರ್ಖ, ನನ್ನನ್ನು ನೋಡಿದರೆ ಏನಾಗುವುದು ನಿನಗೆ?
ಏ ಮೂರ್ಖರೇ, ಇದ್ದಾಗ ಹಬ್ಬ ಮಾಡಬೇಕು, ಯೌವನ ಇದ್ದಾಗ ಸುಖವನ್ನು ಪಡಬೇಕು. ನಿನ್ನಂತ ಸ್ತ್ರೀಗಳನ್ನು ನೋಡಿದರೆ ನೀವು ಪಡಿಬೇಕೆಂಬ ಆಶೀರ್ವಾದ ಯಾರೇ?
ಎಲ್ಲೋ ಮೂರ್ಖನೇ, ಯೌವನವಿದ್ದಾಗಲೇ ಹಬ್ಬ ಮಾಡಬೇಕು, ದುಡ್ಡಿದ್ದಾಗಲೇ ಬಯಲಾಟ ಆಡಬೇಕಲ್ಲೇ ಮಗನೇ.
ಹೌದು ವಯ್ಯಾರಿ, ಹೌದು ವಯ್ಯಾರಿ. ಯಾರಿಲ್ಲಂದರು?
ಬಂಡ, ಮಳೆ ಬೆಳೆ ಇಲ್ಲದ ಸಮಯದಲ್ಲಿ ನೀನು ಈ ರೀತಿ ಉರಿಯುವುದು ನ್ಯಾಯವೇನೋ ಬಂಡ?
ಏ ಅಷ್ಟೇ ಯಾತಕ್ಕೆ ಉರಿಯಬಾರದು ಸುಂದರಿ?
ನ್ಯಾಯದಿಂದ ನಡೆದರೆ ಎಲ್ಲವೂ ಒಳ್ಳೆಯದಾಗುವುದು.
ಹೌದು ಹೌದು, ಇಲ್ಲಂದರೆ ಯಾರು ಸುಂದರಿ?
ಎಲ್ಲೋ ಮೂರ್ಖನೇ, ಬಂಡನೆ, ಪರನಾರಿಯ ಸಂಗ ಬಯಸಿ ಬಂದ ಮೂರ್ಖನೇ, ನಾಯಿ ಸೋತೋ ಮನ್ನಾಗಿ ಹೋದರು, ಒಂದು ಸ್ವಾರ್ಥವಿರದೆ ವ್ಯರ್ಥವಾದರು, ಒಂದು ಸ್ವಾರ್ಥವಿರದೆ ವ್ಯರ್ಥವಾದರು.
ಲೇ ಮೂರ್ಖರೇ, ಲೇ ಅಷ್ಟೇ.
ಕಲಿವೀರ, ನನ್ನನ್ನು.
ಏ ಭೂದೇವಿ.